ನೀಡೆ ಎರಡು ಕೈನ ನೀಡೆ.
ಕಲ್ ಕೊಟ್ಬಿಡ್ಬೇಕು. ಇದು ಡ್ರೆಸ್ ಅನ್ಸುತ್ತೆ. ಇಲ್ಲ, ಇದು ಸೀರೆನೆ.
ಕಣ್ಮುಟ್ ನೋಡು.
ಪ್ರೀತಿ ಅಂತ. ನನ್ನ ಹೆಸರು ಹರ್ಷಿತಾ ಅಂತ.
ಇವರ ಗೈಸ್ ನಮ್ಮ ಸಿರ್ಸಿ ಫ್ಯಾಮಿಲಿ. ಗೈಸ್, ಅಪ್ಪ ಜನ ಜೋಬಲ್ಲಿ ಏನೇನದ ಅಂದ್ರೆ ಅಣ್ಣ ಫ್ಲಾಗ್ ಎಲ್ಲ ಸಿದೆ ಅಣ್ಣ. ಓ ಫ್ಲಾಗ್ ಒಳಗ್ ಬಿಡಿಕಲ್ಲ. ಲೇ, ಕಲ ಕನ್ನಡ ನಿಂತ.
ಪಾಚಿ.
ನೀನು ಪಾಚು.
ಅಣ್ಣ, ಮೂರ್ ಸೀಟ್ ಶೆಟ್ಟಿ ಅವರು ಅವಮಾನ ಆಗಿದೆ. ಯಾರೋ ಮನುಷ್ಯ ಕಾಪಾಡಿ ಅಪ್ಪ ಜನರಿಗೆ ಅವಮಾನ ಆಗಿದೆ.
ಎಂತ ಕ್ವಾಡಗಿ ನನ್ ಮಕ್ಳು ಕಣ ನೀವು. ನಾವ್ ಹೇಳೋದು ಕೇಳಿದ್ರೆ ನೀವು.
ಅಪ್ಪ ಜನರು ಮತ್ತೆ ಅವರ ರಾಗವನ್ನು ತಳಿ ಮಾಡಿದ್ದಾರೆ.
ಏಯ್
ಅಪ್ಪ ಜನರು ಮತ್ತೆ ಅವರ ವಾಯ್ಸ್ ಅನ್ನು ರೋಸ್ ಮಾಡಿದ್ದಾರೆ. ಅಪ್ಪ ಜನರು ಮತ್ತೆ ಅವರ ಮಾಡಿದ್ದಾರೆ.
ಲೇ, ವಾಯ್ಸ್ ಬಸ್ನೆಲ್ಲ ಕಳ್ಳ, ಎಂತ ಕ್ವಾಡಗಿಗಳ ನೀವು.
ಅಲ್ಲ ಕಣ ಅಣ್ಣ, ನೀನ್ ಮನ್ಸ, ನೀನ್ ಕರೆಕ್ಟಾಗಿ ಮಾತಾಡ್ತೀಯ ಕಣ.
ಏಯ್, ನಾನ್ ಯಾವತ್ತೂ ಕರಿಬೇಡ ನೀನು.
ನೀನ್ ಮನ್ಸ ನೀನು. ಆಯ್ತು, ಏಯ್ ನೀನ್ ಯಾವ ತರ ರೂಮ್ ಕರೀಲ್ಲ ನೀನು.
ಒಂದ್ ವೇಳೆ ನೀನ್ ಕರಲ್ಲ. ಎಂತ ಕ್ವಾಡಿಗೆ ನೀನು.
ಮನ್ಸ ಮಾತಾಡೋ ಮನ್ಸ.
ಅಯ್ಯ,
ಕಿರ್ಚ್ಬೇಡ ಅಪ್ಪ ಜನ.
ಏಯ್, ಕ್ವಾಡಗಿ ಮುಂದೆ
ಲವ್ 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 ಲವ್, ನಮ್ಮ ಅಪ್ಪ ಅಮ್ಮ ಹುಡುಗಿಡಿಕ ಬಂದರು ಅಣ್ಣ, ದಯವಿಟ್ಟು ಕಿರ್ಚ್ಬೇಡ ಕಣಣ್ಣ.
ಓ, ಅತಿ ಆಗೋಯ್ತು ನಿಂದು.
ಲವ್ ಬಿಸಿ ಕಿರ್ಚ್ಬೇಡ ಇರ್ಲ ಅಣ್ಣ, ಇರಣ
ಇರೋಣ ಸುಮ್ಮನೆ ನಿಂತರ ಸುಮ್ಮನೆ ಮನ್ಸರು ಅಲ್ಲ ಮನ್ಸರು.
ವಿಜಿ. ಇಲ್ಲ, ಜಾಸ್ತಿ ಕಿರ್ಚ್ಬೇಡ ಇರ್ಲ ಅಣ್ಣ, ಜಾಸ್ತಿ ದಯವಿಟ್ಟು ಕಿರ್ಚ್ಬೇಡ ಇರೋಣ ಹುಸಿ.
ಸುಳ್ಳು ಹೇಳುವುದು, ಪಿಟಿ ಹಿಡುವುದು ಬಹಳ
ಸುಳ್ಳು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಇದು. ಅಣ್ಣ, ಇರೋಣ ನಿಂತಾಗ
ಅಪ್ಪ ಜನ
ಪಾಪ.
ಸುಳ್ಳು ಹೇಳಿದಾರ.
ಇರೋಣ, ಇದು ಯಾಕಣ?
ಏನ್ ಇವಾಗ ದೌರ್ಜನ್ಯ ಮಾಡ್ತೀಯ ನೀನು?
ಸರಿ ಆಯ್ತು, ಏನಿಲ್ಲ ಇರೋಣ.
ನೀವ್ ಹೊಡ್ದಣ್ಣ ನೀನು ಮೂರ್ ಸೀಟ್ಗೆ ದಂಡ ಪಣ ಇಲ್ಲಿ.
ಏನ
ಹಾ,
ನಾನು ಏನ್ ಮಾಡಕ್ಕೂ ಸಲ.
ನಮ್ಮಂತ ಚಿಕ್ಕ ಐಟ್ಲು ತಗ ಬರ್ತಿದ್ದೆ, ಹೋಗಿ ದೊಡ್ಡವ್ರ ಹೋಗಿ ಹೋಗಿ.
ಅಣ್ಣ, ಅಪ್ಪ ಜನ.
ಏಯ್,
ಸ್ವಾತಂತ್ರ್ಯ ಯಾರು ತಾನೇ ಸಿಕ್ಕಿದ ಸ್ವಾತಂತ್ರ್ಯ? ಎಲ್ಲಾರ್ಗು ಸಿಕ್ಕದ ಸ್ವಾತಂತ್ರ್ಯ.
ಚಿಕ್ಕ
ನಿನ್ನ ಒಬ್ಬಗೆ ಸಿಕ್ಕಿದ್ದ ಸ್ವಾತಂತ್ರ್ಯ.
ಏಯ್, ನಮ್ಮನ್ನ ಕಳೆದು ನಮ್ಮನೆ ಬಂದಿನಿ, ನೀನ್ ಯಾರನ್ನ ಕೇಳಕ?
ಸಿಗರೇಟ್ ಸಿಗರೇಟ್ ಪ್ಯಾಕ ಬೀಡಿ ಹಾಕ ಬಂದಿದೆ.
ಇಲ್ಲ
ಯಾರು ರೂಲ್ಸ್ ನೋಡಿದ್ ನೀ ಹಾಕೋರಕ?
ಲುಂಗಿ, ಏಯ್
ಮನ್ಸ, ಬೀಡಿ ಪ್ಯಾಕ ಬೀಡಿ ಹಾಕೋ, ಸಿಗರೇಟ್ ಪ್ಯಾಕ ಸಿಗರೇಟ್ ಹಾಕೋ,
ಏಯ್, ಲುಂಗಿ ಉಟ್ಕೊ ಬರ್ದವ್ರು ಬರೀ ಚಡ್ಡಿ ಬರ್ತೀನಿ ಕಣ, ನೀನ್ ಯಾರಲ್ಲ ಕೇಳಕ?
ಏಯ್ ಅಣ್ಣ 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 ಅಣ್ಣ, ಇಲ್ಲೇ ರೂಲ್ಸ್ ರೂಲ್ಸ್ ತರ ಮಾಡು.
ಈಗ ಪ್ಯಾಂಟ್ ಹಾಕೋ. ರೂಲ್ಸ್ ತರ ಫಾಲೋ ಮಾಡು.
ಸಿಗರೇಟ್ ಸಿಗರೇಟ್ ಇರ್ಬೇಕು.
ಸಿಗರೇಟ್ ಅಷ್ಟೇ.
ಏನಾರ ಗಾಂಧೀಜಿ
ಅದೇ ಅಂತ ಹೇಳಿದ್ರೆ ನಿಂಗ? ಇಲ್ಲ ನೇರವ್ರು ಹೇಳಿದ್ರ ನಿನ್ಗ?
ಸರಿ, ನೀನ್ ಕುಡಿ ಅಂತ ರೂಲ್ಸ್ ಮಾಡ್ದೆ.
ಇವಾಗ ಹೊರಕ್ ಬರ್ತೀರಾ?
ನೀ ಒಳಗ್ ನೀ ಚೋಯ್ತಿ ಈಗ.
ಏನ್ ಮಾಡ್ತೀರಾ?
ಲವ್ ಅಣ್ಣ, ಅಣ್ಣ ಇರೋಣ, ನಮ್ಮ ಅಪ್ಪ ಅಮ್ಮ ಹುಡುಗಿಡಿಕ ಬಂದಾರ, ಆಮೇಲೆ ಇದು ಕಿರ್ಚ್ಬೇಡ, ಸೌಂಡ್ ಜಾಸ್ತಿ ಬರುತ್ತೆ.
ಮನ್ಸ ಅಲ್ಲ, ನೀನ್ ಅಬ್ಬಂಗೆ ಎಲ್ಲ ಮಾತ್ ಬಂದ್ರ ಆಡ್ತಿದಾರ. ಅಮ್ಮ ಅಂತ ಚಿಕ್ಕ ಇಟ್ಲು ತಗ ಬಂದಿದ್ದಾಣ ಜಗಳಕ್ಕ ನೀನ್ ಅಣ್ಣ.
ಯಾವಲ್ಲ ಚಿಕ್ಕವನು?
ಯಾರ್? ನಾನೇ ಕಣ ಚಿಕ್ಕವನು,
ಅಪ್ಪ ಜನ.
ಯಾವ ಚಿಕ್ಕವನು ನೀನು?
ನಾನ್ ಚಿಕ್ಕವನು.
ಮುದವಿ ಕುಂಬತ್ತಿ ಕೂತ್ಲು ಬಿಟ್ಕೊಂಡು ಕರಿ ಕರಿ ನನ್ ಮಗನೇ.
ಸರಿ ಅಪ್ಪ ಜನ, ಗುಡ್ ನೈಟ್ ಅಣ್ಣ, ಬಾಯ್ ಬಾಯ್ ಅಣ್ಣ. ಇಲ್ಲ ಶಶಾಂಕ,
ಲೂಸ್ ಬಂದ ಕಿರ್ಚಾಡ್ದ ಕೂತಿದಾರಲ್ಲ ಅಣ್ಣ. ಅಪ್ಪಾಜಣ ನಿಂಗೂ ಆ ಬುದ್ಧಿ ಇಲ್ಲ ಕಣ, ಆಡ ಐಕ್ಳು ಜೊತೆಗೆ ಯಾವಾಗ್ಲೂ.
ಏ ಇರಲಿ ಅಪ್ಪ ಜನದ ಏನಿಲ್ಲ ಕಣಂತೆ ಅಣ್ಣ.
ಏಯ್,
Good night.
The next day.
ಬೇರೆ ಏನೋ.
ವ್ಯವಸಾಯಗಾರ ಅಪ್ಪ ಹೇಳಪ್ಪ.
ಅಪ್ಪ ಹೇಳಪ್ಪ. ಮುದಾಬಿ ಯಾಕೆ ಅಳ್ತಿದೀಯ?
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಮೈಸೂರಿಗೆ ಹೋಗೋ ಇವತ್ತು ಬಂಕ್ ಹಾಕ್ಬಿಟ್ಟು ಬಾರೆ, ಹೋಗಂಬಾರೆ.
ಇವತ್ತು ನಾನು ಸ್ಕೂಲಿಲ್ಲ ಹೋಗ್ತೀನಿ.
ಎಂತ ಕಳ್ಳನ್ಸ ಅಂತ ಅವ್ರ ಅಪ್ಪನ್ ಕೇಳ್ತಿರೋದು.
ಕಳ್ತಿದೆಯಲ್ಲ, ಇದು ಯಾವ ನ್ಯಾಯನ? ಮನ್ಸತ್ತಿರ್ಬೇಕಲ್ಲ.
ಬಾಗಲ್ ಬಿಡ್ಲಾ ಇಲ್ಲಿ, ನಾನು ಈಚ್ಕೋಬೇಕು ಬಿಡ್ಲ.
ಏನ್ ಇವಾಗ?
ಏನ ಅಪ್ಪ ಜನ ನೋಡೋಣ, ನಿನಗೆ ಈ ತರ ಅವಮಾನ ಮಾಡ್ತಾ ಇರೋದು. ನೀ ಏನ್ ಕುಡ್ಕನಣ ಇಲ್ಲ ತಾನೆ?
ಹೋಗಿ ಆಲೋಚನೆ ಮಾಡ್ಬೇಕು ನೀವ. ಯಾವಾಗ ಬಂದ್ರು ಕುಡಿಸಿದ ಕಡೆ ಕುಡಿಸಿದ ಕಡೆ ಅಂತ.
ನೀ ಟೀ ಕುಡಿದ್ರೆ ಎಣ್ಣೆ ಕುಡ್ದಂಗೆ ಕೇಳಿಸುತ್ತೆ ಅನ್ಸುತ್ತೆ ನಮ್ಮ ಅಪ್ಪಂಗೆ.
ಇದು ಬುದ್ಧಿವಂತ ಲಕ್ಷಣ.
ಏಯ್, ತೂ, ಇದು ದಡ್ರ ಲಕ್ಷಣ ಕಣ, ನಮ್ಮಪ್ಪ ದಡ್ಡ ಕಣ.
ನಿಜವಾದ ಅಕ್ಕ.
ಅಪ್ಪ ಏನಪ್ಪ ಬುದ್ಧಿವಂತನೇನಪ್ಪ ನೀನು? ಓ ದೊಡ್ಡಪ್ಪ, ನೀನ್ ಬುದ್ಧಿವಂತನಾ? ಏನ್
ಒಂಥರ ಕ್ವಾಡಗಿ ಆಡ್ತಿದೆ.
ನೀನ್ ಯಾಕಣ ಒಳ್ಳೆ ಮನ್ಸಾಡಂಗಾಡ ಅಲ್ಲೂ ಜಾಗ ಉಡಲ್ವಲ್ಲ?
ನಾನೇ ನೀನು ಅಲ್ಲಿ ಉಚ್ಚಕ್ ಹಿಡ್ದಂತೆ ನೀನು ನನ್ನಲ್ಲಿ ಉಚ್ಕತ್ತೀನಿ, ನಾನು ನಿನ್ನಲ್ಲಿ ನೀನು.
ಗೈಸ್, ನಾನು ಔಟ್ಫಿಟ್ ಹೆಂಗದೆ ಕಮೆಂಟ್ ಮಾಡಿ. ಎಲ್ರಿಗೂ ಬೆಳಗಿನ ಶುಭೋದಯ. ಇವಾಗ ಬೆಂಗಳೂರಿಗೆ ಹೋಯ್ತವನಿ, ಹೆಂಗ್ ಕಾಣಿಸ್ತವನಿ ಕಮೆಂಟ್ ಮಾಡಿ. ಬನ್ನಿ ಇವಾಗ ಬೆಂಗಳೂರಿಗೆ ಹೋಗಮ್ಮ. ಗೈಸ್, ಇವಾಗ ನಾನು ನಮ್ಮ ಗೂಳಿ ಅವ್ರ ಮನೆಗೆ ಬಂದು, ನಾನು ಬೆಂಗಳೂರು ಪ್ರಮೋಷನ್ ಹೋಯ್ತಾ ಇರೋದು. ನನ್ನ ಸೇಫ್ಟಿ ಗಾರ್ಡ್ ಆಗಿರ್ಲಿ ಅಂದ್ಬಿಟ್ಟು ನಮ್ಮ ಗೂಳಿನೂ ಕಳಿಸ್ತಾ ಇದೆ ನಮ್ಮಮ್ಮ. ಹಾಯ್ ಅತ್ತೆ, ಹಾಯ್ ಮಾಮ್ಸ್. ಸರಿ ಪಾಪ, ಏನ ಗೂಳಿ ವಾಸಿ ಅಮ್ಮವ?
ಹಂಗೆ ನೋವು ಕಣ್ಮಗ.
ಹಾ, ಪಣ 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 ಅಂದ.
ಇಲ್ಲ.
ಮತ್ತೆ?
ಪಣಗರಿಕಿಲ್ಲ.
ಹಾ.
ಕಾಲಂತೂ ಊರಕ್ಕಾಗಲ್ಲ, ಅಲ್ಲಾಡ್ಸಕ್ಕಾಗಲ್ಲ.
ಹಂಗೆ ಇದು ಮಡಗ್ದಂಗೆ ಮಡಗ್ಬೇಕು.
ಏನ್ ಮಾಡೋದು, ಅದು ವಾಸನೆ ಇಲ್ಲ ಅಂದ್ರೆ.
ಇವನ್ ಡಾಕ್ಟ್ರ್ ಎಲ್ಲ ಬಂದ್ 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 ಇವನ್ನೇ ಕೇಳ್ತಾರಲ್ಲ. ಆ ನಿಂಗಮ್ಮ ಸರತು ಅಲ್ಲಿ ನೋವು ಔಷಧಿ ಕೊಡು ಅಂತಾಳೆ, ನಮ್ಮವ್ವ ಮಂಡಿ ನೋವು ಕಣ್ಮಗ ಅಂತಾಳೆ, ನಮ್ಮಪ್ಪ.
ಇದೇನಿದು ಹೊಸ್ದಾಗ್ ಬಂದ್ಬಿಟ್ಟಿದೆ?
ಸರಿ.
ಲೇ, ನೀ ಮೇಕಪ್ ಮಾಡೋದಲ್ಲೇ ಬೆಣ್ಗು ಮಾಡ್ತಿದ್ಯಾ? ಎಸಿ.
ಒಂಚೂರು ಡ್ರಾಪ್ ಹಾಕ್ಬಿಟ್ಟಮ್ಮ.
ಎಲ್ಲಿಗೆ?
ದೇವರ ಸರ್ಕಲ್ ಇಂದ ಹಂಗೆ ಬೇಸಿಕ್ ಹಂಗೆ ಹೋಯ್ತೆ.
ಬಚ್ಚಿನ ಆಯ್ತು, ಹೋಗಿದ್ ಬರೋ.
ಅಯ್ಯೋ.
ಹೋಗಿದ್ ಬರ್ಬೇಡ ಹಂಗೆ.
ಮಗ ತೊಳೆಯ ಮುದವೇ, ಮಗ ತೊಳೆಯ.
ಮಕ ನೋಡ್ಬಿಟ್ಟು ಎದ್ರುಕೊಟ್ಟಳ ನೈಟ್ ಬೆಳಗಾನ ಹತ್ತಿರದವಳು.
ಬಚ್ಚಿಯ ನೀನು ಎಂತ ನಿನ್ ಕೋಣೆ ಅಂತ, ಅಪ್ಪಿ ಕೋಣೆ ಅಂತ. ಏನೇ ಇಷ್ಟೊಂದು ಇದೆಲ್ಲ ನಿನವೇನೆ?
ಇಲ್ಲ.
ಗೈಸ್, ಅಪ್ಪಿ ಜುಮ್ಕಿ ಕಲೆಕ್ಷನ್ ನೋಡಿ. ಎಲ್ಲ 30 30 ರೂಪಾಯಿ, 20 20 ರೂಪಾಯ.
ಕೋಣೆ.
ಎಲ್ಲ 20, ಎಲ್ಲ 5 5 ರೂಪಾಯಾ?
ಕೋಣೆ.
5 ರೂಪಾಯಿಗೊಂದು, 5 ರೂಪಾಯಿಗೊಂದು.
50 ಪೈಸಾ.
ಏನ ಇಷ್ಟೊಂದು ಜುಮ್ಕಿಗಳವೆ? ಒಂದು ಅಂಗಡಿ ಇಟ್ಬಿಡುವುದಲ್ಲಿ.
ಜುಮ್ಕಿ ಅಂಗಡಿ. ಗೈಸ್, ಇವಾಗ ನಮ್ ಜೊತೆ ಯಶಿನೂ ಬಂದಳಂತೆ. ಇವಳು ಹಂಗೆ ಆನ್ the way drop ಮಾಡ್ಬಿಟ್ಟು ನಾವು ಬೆಂಗಳೂರಿಗೆ ಹೋಗ್ತೀವಿ.
ಬೆಂಗಳೂರಿಗೆ ಬಂದ್ಯಾ?
ಬರ್ತೀಯಾ ಬೆಂಗಳೂರಿಗೆ?
ಕೋಣೆ ಅಂತಾಳೆ.
ಕೋಣೆ.
ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಬಿಟ್ಕೊಡ್ಬೇಕು ಆಯ್ತಾ?
Welcome to my vlog guys, welcome to Appi vlog. ಮಚ್ಚಿನ
ಈ ಕಡೆ ಬಾ.
ಇರುವ ನಿಮಿಷ ಬ್ರೈಟ್ನೆಸ್ ಕೊಡ್ತೀನಿ.
ಏ, ಬ್ರೈಟ್ನೆಸ್ ಕೊಡ್ಬೇಕಾಗಿರೋದು ನಿನ್ ಮೂತಿಗೆ, ನನ್ ಮೂತಿಗಲ್ಲ ಕಣೆ.
ನನ್ ಮೂತಿ ಏನೂ ಕಾಣೋದಿಲ್ಲ. Sharath, welcome to my mini vlog.
Mini vlog ಕಣೆ ಅದು. ಯಾರು ಹೇಳ್ಕೊಟ್ಟಿದ್ದು? ನೀನ್ ಚೇಂಜ್ ಮಾಡಿದ್ಯಲ್ಲ ವ್ಲಾಗ್ ನ ತಗೋಗಿ ಲಾಗ್ ಮಾಡ್ಬಿಟ್ಟಿದ್ಯಾ.
ನನ್ ಕ್ಯಾಮ್ರಾ ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ ನೀನು?
ನಾನು ಇರೋದೇ ಚೆನ್ನಾಗಿ.
ಮಕ್ಕ ನೋಡು ನಿಂದು.
ಹಾ ಯಶಿ, ಅಲ್ಲೇ ನಿಮ್ಮ ಅಪ್ಪ ಬಂದೈತ್, ಹೋಗ.
ಯಶಿ.
ಬಾಯ್ ಬಾಯ್. ಗೈಸ್, ನಾನು ನಮ್ ಗೂಳಿ ಇವಾಗ ಊಟ ಮಾಡಕ್ಕೆ ಅಂತ ಅಂದ್ಬಿಟ್ಟು ಒಂದು ಹೋಟ್ಲಿಗೆ ಬಂದಿದ್ದ. ಗೈಸ್, ಊಟ ಎಲ್ಲ ಮುಗೀತು. ಬನ್ನಿ, ಇವಾಗ ಪ್ರಮೋಷನ್ ಮುಗಿಸಿ ಮನೆಗೆ ಹೋಗುವ ಸಮಯ. ಪ್ರಮೋಷನ್ ಇನ್ನೂ ಮುಗ್ದಿಲ್ಲ, ಇವಾಗ ಪ್ರಮೋಷನ್ ಮುಗಿದವನೆ. ಗೈಸ್, ಹೆಚ್ಚು ಕಮ್ಮಿ 1.5 ಗಂಟೆ ಬೆಂಗಳೂರು ಅವಾಗಲೇ ಬಂದು ಪ್ರಮೋಷನ್ ಎಲ್ಲ ಮುಗಿಸಾಯ್ತು. ಮುಗಿಸಾದ್ಮೇಲೆ ತಿರ್ಗಾ ಕಾರಲ್ಲೇ ಕುತ್ಕೊಂಡು ಇವತ್ತು ಯೂಟ್ಯೂಬ್ ವಿಡಿಯೋನ ಎಡಿಟರ್ ಇರಲಿಲ್ಲ. ಇವತ್ತು ನಾನೇ ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡಿ 7:30 ಆಗದೆ. ಇವಾಗ ಎಡಿಟ್ ಮಾಡಿ ಮುಗಿಸೋ ಗಂಟೆ ಇವಾಗ ಅಪ್ಲೋಡ್ ಮಾಡಬೇಕು. ದಯವಿಟ್ಟು ಕ್ಷಮಿಸಿ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡಿದ್ದಕ್ಕೆ. ನಮ್ಮ ಕಾರ್ಗೆ ಇವಾಗ ಫುಲ್ ಟ್ಯಾಂಕ್ ಡೀಸೆಲ್. ಗೈಸ್, ಇವಾಗ ಟೈಮ್ ಬಂದು 11 ಗಂಟೆ 45 ನಿಮಿಷ ಆಗದೆ. ನಮ್ಮ ಮನೆಗೆ ರೀಚ್ ಆಗೋಕ್ಕೆ ಇನ್ನೂ 59, ಅಂದ್ರೆ 12 ಗಂಟೆ 44 ನಿಮಿಷ. 1 ಗಂಟೆಗೆ ನಾವು ಮನೆಗೆ ರೀಚ್ ಆಗೋದು. ಯಪ್ಪ,
ನಿದ್ದೆ ಎಳಿತಾ ಇದೆ ಗೈಸ್. ನಿಲ್ಸ್ತೀವಿ ಹೋಯ್ತೀವಿ, ನಿಲ್ಸ್ತೀವಿ ಹೋಯ್ತೀವಿ,
ನಿಲ್ಸ್ಕೊ ಹೋಗೋದು, ನೀರು ಹಚ್ಕೊಳ್ಳೋದು ಮಖಕ್ಕೆ, ಹಿಂಗೆ ಆಗದೆ.
ಹೋಗೋದು. ಒಂದ್ 2 ಲೀಟರ್ ನೀರೇ ಖಾಲಿ ಆಗದ, ಮೊಕ್ಕೆ ನೀರ್ ಹರ್ಸಿ ಹರ್ಸ್ಕೊಬೇಕು.
ಅಷ್ಟೊಂದೇನಾಗಿಲ್ಲ ಗೈಸ್, ಒಂದು 1/4 ಲೀಟರ್ ಆಗದೆ ಅಷ್ಟೇ. ಬರೀ ಡೋಂಗಿ ಗುಳಿಗಳ ನೀನು, ಬರೀ ಬಿಲ್ಡಪ್ ಕೊಡೋದು ನನ್ನ ಮಗನೇ. ಗೈಸ್, ಕೊನೆಗೂ ಮನೆಗೆ ರೀಚ್ ಆದೋ. 12:51 ಟೈಮ್ ಇವಾಗ. ಬನ್ನಿ, ಯಾರಿಗೂ ಗೊತ್ತಾಗಲ್ಲ, ತಪ್ಪು ಹೋಗಿ ಮನೆಗೆ ಬರುವ ಇವಾಗ. ಗೈಸ್, ಬಂದ ಮನೆಗೆ ಗೇಟ್ ಬಿಡೋ, ತೆಗಿಬೇಡ ತೆಗಿಬೇಡ ತೆಗಿಬೇಡ. ಕಾಂಪೌಂಡರ್ ಕೊಂಬ, ಕಾಂಪೌಂಡರ್ ಕಾಂಪೌಂಡರು. ಆಗಲ್ಲ. ಗೈಸ್, ನಮ್ಮ ಮನೇಲಿ ನಮ್ಮಮ್ಮ ನಮ್ಮಪ್ಪ ಮನೆಗಿರ್ತಾರೆ. ಅವ್ರು ಎದ್ದು ಬಂದ್ಬಿಟ್ರೆ ಇಷ್ಟೊತ್ತೊಂದು ರಾತ್ರಿ ಏನಕ್ಕೆ ಬರೋಕೆ ಹೋದೆ, ಬಲ್ಲಹಳ್ಳಿಲಿ ಉಳ್ಕೊಳ್ಳಿ ಅಂತ ಬೈತಾರೆ. ಅದಕ್ಕೋಸ್ಕರ ಇವಾಗ ನಮ್ಮ ಮನೆಗೆ ಬಂದಿರೋದು. ಕೆಳಗಿದ್ದಾವೆ, ಹುಷಾರು. ಬನ್ನಿ ಇವಾಗ ಮನೆಗಳ. ಗೈಸ್, ಈ ಡೋಂಗಿ ನನ್ನ ಮಕ್ಕಳು ಮಲ್ಗವ್ರ ಏನೋ ಕಾಣೆ. ಹಲೋ, ಮನೆ ಕಬಡವ್ರ ಒಳಗೆ ದಡಿಯಾ ಫೋನ್ ಎತ್ತಲ್ಲ, ಚಿನ್ನಳಿಗೆ ಮಾಡೋರು.
ಫೋನ್ ಎತ್ತಲ್ಲ ಮಾಡಿದ್ದಿ.
ಗೈಸ್, ಬೆಳ್ಳಗೊಳ್ಳಿ.
ಸ್ವಲ್ಪ ನಿಧಾನಕ್ಕೆ ಸರಿ ಸರ್. ತೆಗಿಯಲೇ ಲೈ. ಓಹೋ, ಡೊಂಗಿ ನನ್ನ ಮಕ್ಕಳು ಗಿಚ್ಚಿ ಇದಾಳ ಮನೆ ಬೆಳಗೈತಿದ್ದಾಳೆ, ಬೆಳಕೈತಿದ್ದಲ್ಲ.
5 ಗಂಟೆ ಆಗಿರು ಇನ್ನೂ ಮಣಗಿದ್ರಲ್ಲ.
ಇದಾಳ ಈಗ ಐ ಜಿನಳಿ ಐ ಪಾಪು ಇದ್ದಾಳು. ಐ ಕದಡಿ ಎಲ್ಲ ಇದ್ದಾಳ. ಐ
ಎಷ್ಟು ಫೋನ್ ಮಾಡ್ರು ಫೋನೇ ಎತ್ತಿಕಿಲ್ವಲ್ಲ ನೀನು?
ಏನೋ ಡೊಂಗಿ ಕೊಡಿ.
ಮನೆ ಕಡೆ ಆಯ್ತು. ಗುಳಿ ಮರಿ ಒಳ್ಳ ಮನಿ ಕಡೆ ನಮ್ಮ ಪಾಪು ಮೇಲೆ.
ಮಾವ ಬಂದ ಎದಳು ಪಾಪು.
The next day.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಗೈಸ್. ಬನ್ನಿ ಇವಾಗ ಕಾಲೇಜ್ಗೆ ಹೋಗುವ. ಶಶಿಕಲಮ್ಮ ಬಾಯ್ ಬಾಯ್, ಲವ್ you ಜಾಸ್ತಿ. ಬಾಯ್ ಬಾಯ್.
ಬಂದ್ರೆ ಚಂದ ಕಣಪ್ಪ.
ಎಲ್ಲ ನಾಷ್ಟ ಮಾಡಿದ್ರಾ? ಬಾಯ್ ಎಲ್ಲರಿಗೂ. ಗೈಸ್, ಕ್ಲಾಸ್ ಎಲ್ಲ ಮುಗೀತು. ಬನ್ನಿ ಇವಾಗ ಮನೆಗೆ ಹೋಗೋ ಸಮಯ. ಇಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಬ್ರೋ, ನಿಮ್ಮ ಹೆಸರು? ಹರಿಕೃಷ್ಣ ಅಂತ. Thank you bro. Guys, ನಮ್ಮೊಟ್ಟಿಗೆನೆ ನನ್ನ ನೋಡಕ್ಕೆ ಅನ್ಕೊಂಡು ಸಿರ್ಸಿಯಿಂದ ಒಂದು ಫ್ಯಾಮಿಲಿ ಪೂರ್ತಿ ಹುಡುಕ ಬಂದವರಂತೆ. ಇವಾಗ ಅದಕ್ಕೆ ಸ್ವಲ್ಪ ಬೇಗ ಬಾ ಅಂತ ನಮ್ಮ ಫೋನ್ ಮಾಡಿತ್ತು, ಹೋಯ್ತವ ನೀವು. ಗೈಸ್, ಇವರೇ ನೋಡಿ ನಮ್ಮ ಮನೆಗೆ ಬಂದರು. ಹೆಸರು ಬ್ರೋ, ನಿಮ್ಮ ಹೆಸರು?
ವಿನೋದ ಅಂತ.
ಗಗನ್.
ಗಗನ್. ನಿಮ್ಮ ಹೆಸರು?
ಸುಧೀರ್ ಅಂದ್ಬಿಟ್ಟು.
ನನ್ನ ಹೆಸರು ಪ್ರೀತಿ ಅಂತ. ನನ್ನ ಹೆಸರು ಹರ್ಷಿತಾ ಅಂತ.
ಇವರೇ ಗೈಸ್ ನಮ್ಮ Sirsi family. Thank you. Videos ಎಲ್ಲ ಚೆನ್ನಾಗಿ ಬರ್ತಾಯ್ತಾ? ಡೈಲಿ ನೋಡ್ತೀರಾ? ಹ್ಞೂ, thank you, thank you, thank you. Guys, ಇದು 2 ದಿನದ ಬ್ಲಾಗ್ ಆಗಿರುತ್ತೆ, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ. ಎರಡು ಸಪ್ರೇಟ್ ಸಪ್ರೇಟ್ ದಿನದ್ದು. ಯಾರದು ಕಳ?
ಓಯ್, ಇದೇನಪ್ಪ?
ಏನ್ ಬಗ್ ಬಗ್ ನೋಡ್ತಿದ್ಯಾ? ಯಾಕೆ ಹೋಗ್ ನೋಡು.
ಬೆಚ್ಚ ಬಿಟ್ನಲ್ಲ.
ಅದು
ಯಾರೋ ಬಂದ್ರು ಕಳ ಹುಡಿಕೊಂಡು.
ಇವ್ರೇನ?
ಇವ್ರು ಇನ್ನೂ ಹೋಗಿಲ್ವಾ? ಎಲ್ಲ
ಅಪ್ಪ ಬ್ರೋ, ಬನ್ನಿ ಬ್ರೋ. ರೆಡಿ ಏನ್ ರೆಡಿ ಸಮಾಚಾರ? ಯಾಕಪ್ಪ?
ಕರ್ಕೊ ಹೋಗವ್ರ ಫಸ್ಟ್, ನೀನು ಚೇಷ್ಟೆ ಮಾಡ್ಬೇಡ ನನ್ಗೆ.
ಯಾಕಪ್ಪ, ನಾನೇನಪ್ಪ ಚೇಷ್ಟೆ ಮಾಡ್ದೆ?
ಹೋಗ್ ಕರ್ಕೊ ಹೋಗವ್ರ ಮೇಲ್ಗಡೆ.
ಬಂದವ್ರು ಚೆನ್ನಾಗಿ ಮಾತಾಡ್ಸಪ್ಪ.
ಇಲ್ಲ ಕಣ್, ನಡಿಯಪ್ಪ.
ಅಲ್ಲಿ ಗೈಸ್ ಬನ್ನಿ, ಅವರು ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕಂತ ಇವಾಗ. ಅವ್ರಿಗೆ ಒಂಚೂರು ಹೆಲ್ಪ್ ಮಾಡವ. ಗೈಸ್, ಮನೆಗೆ ಬಂದವ್ರೆ ನೆಂಟ್ರು ಅಂದ್ಬಿಟ್ಟು ನಾಚ್ಕೊಬಿಟ್ಟು. ಯಾಕೆ ಅಷ್ಟೊಂದು ಮುಂದ್ ಮಂದ ಆಸೆ ನಿಮ್ಮ ಮಕ್ಕದಲ್ಲಿ? ಕಾಯಿಲಿಂದ ಕಾಯಿ ಅಣ್ಣ 445.
ಏನೋ ಹೇಳ್ತೀನಿ.
ಶರತ್ ಮಾತಾಡ್ಸ್ಕೊಂಡ ಒಂದು ರೌಂಡ್ ಅಂದ್ಬಿಟ್ಟು ಬಂದ್ವಿ.
ಗೈಸ್, ಈ ಫ್ಯಾಮಿಲಿ ಅವರು ಬರೋದ್ ಬತ್ತ ಇಲ್ಲಿ ನೋಡಿ, ತಿಂಡಿ ಮೇಲೆ ತಿಂಡಿ ಎಲ್ಲ ತಗೊಂಡ್. ಯಪ್ಪ, ಸ್ವೀಟ್ ಬಾಕ್ಸು, ಬಿಸ್ಕೆಟ್ಟು, ಇದೇನಮ್ಮ 3 ಸೀರೆ.
ಅಲ್ಲೊಂದ್ ಎರಡು ಮೂರು ಅದೇ ಎತ್ಕೋ ಚೇಂಜ್ ಮಾಡ್ತಿರೋದು ಹಾಕೊಂಡು ಹೋಗ್ಲೇ ಅಲ್ಲಿ.
ಇದೇನಮ್ಮ ಹಣ್ಣುಗಳು? ಅಯ್ಯಪ್ಪ, thank you, thank you so much. ನೀವು ಬರೋದೇ ದೊಡ್ಡ ವಿಷಯ. ಇಷ್ಟ ಆಯ್ತಮ್ಮ? ನಮ್ಮ ಅಮ್ಮ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡದೆ. ಆವಾಗಲೇ ಸಿಕ್ಸ್ ನಿಂತಿರೋದ.
ಏನೋ ಸಿಕ್ಸ್ಕರ.
ಸರಿ ಅಂತ ನೋಡಿ, ಇನ್ನೊಂದು 6.
ನಾಲ್ಕು ಜನಕ್ಕೂ ಒಂದೊಂದು ಒಂದೊಂದು ಅಂತ ತಂದಿರೋದು, ನೀನ್ ಎರಡು ಉಟ್ಕೊಬಿಡು. ಅಪ್ಪಂಗ್ ಬೇಡ, ನಮ್ಮ ಒಂದು ನಾನೊಂದು ಉಟ್ಕೊತೀವಿ. ಸರ್, ನಿಮಗೆ ಮತ್ತೆ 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 thank you so much. Guys, ನಾನು ಯಾವುದೋ ಒಂದು ಕನ್ನಡಕ ಬುಕ್ ಮಾಡಿದ್ದೀವಿ, ಮೋಸ್ಟ್ಲಿ ಅದೇ ಬಂದಿರಂಗಿದೆ ಕನ್ನಡಕನೇ. ಮತ್ತೆ ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡಿ. ಗೈಸ್, ನಮ್ಮ ಜ್ಞಾನವಿ ಮಗಳು ನೋಡಿ ಹೆಂಗ್ ಬರೀತಾಳೆ ಅಂತ ಹೋಮ್ವರ್ಕ. ಅದು ಕರೆಂಟ್ ಹೊಂಟೋಗಿತ್ತು, ಇವಾಗ ಟಾರ್ಚ್ ಹಾಕ ಬರೀತಾ ಇರೋದು. ಏ, ಏನಕ್ಕೆ ಇಷ್ಟ ಡೌ ಮಾಡ್ತೀಯಾ? ತಗೋ ತಾಯಿ. ಎಲ್ಲಿಗೋನೆ ದೊಡಪ್ಪ? ಏನ್ ಗುರು ಇದು ವೆರೈಟಿ ತಿಂಡಿ ತೀರ್ಥ?
ಇನ್ನು ಗುರು ಬೂರಿ ಕಾಳು.
ಇಲ್ಲ, ನಂಗೋಸ್ಕರ ಗಿಫ್ಟ್ ಆಗಿದ್ದಾರೆ. ಮುದಾಬಿ. ಸರಿ. ಹಾಯ್ ದೊಡಮ್ಮ, ನಮಸ್ಕಾರ.
ನಾನ್ ತಂದಿರೋದು ನಮ್ಮ ಮಕ್ಳುಗ.
ಯಾರು ನಿಮ್ಮ ಮಕ್ಳು? ಯಾರು ಇವ್ರ ಮಕ್ಳು?
ದಯವಿಟ್ಟು ಕಿಂಡರ್ ಜಾಯ್ ತಂದ್ಕೊಡ್ಬಿಡಿ ಅಂತ ಹೇಳ್ಬಿಡು.
ಯಾರ ಇವಾಗ ಬಂದಿದ್ರಲ್ಲ ಅವ್ರು ತಂದ್ಕೊಟ್ಟಿದ್ದೆ ಜ್ಞಾನವಿ ಕಿಂಡರ್ ಜಯ.
ಬಂದ್ ಬಂದವರೆಲ್ಲ
ಬಂದವರೆಲ್ಲ ಒಳ್ಳೊಳ್ಳೆ ಕಿಂಡರ್ ಜಾಯ್.
ಬದಲು ಬುಕ್ಕು ಪೆನ್ಸಿಲ್ ತಂದ್ಕೊಡಕ್ ಹೇಳು.
ಹೌದಾ ಗೈಸ್? ಕೊಡಲಿ.
ಅವಳಿಗೆ ಬರೆಯೋದು ಅಂದ್ರೆ ಇಷ್ಟ, ಬುಕ್ಕು.
ಹ್ಞೂ ಗೈಸ್, ಅಕಸ್ಮಾತ್ ನಿಮ್ಗೆ ಏನಾದ್ರು ಪ್ರೀತಿಯಿಂದ ಏನಾದ್ರು ತಂದ್ಕೊಡ್ಬೇಕು ಅಂದ್ರೆ ದಯವಿಟ್ಟು ಬುಕ್ಕು ಪೆನ್ಸಿಲ್ ತಂದ್ಕೊಡಿ. ಆಯ್ತಾ ಜ್ಞಾನವಿ? ಕಿಂಡರ್ ಜಾಯ್ ಬೇಕಾ, ಬುಕ್ಕು ಪೆನ್ಸಿಲ್ ಬೇಕಾ? ಗೈಸ್, ನಮ್ಮ ಡೋಂಗಿ ವಿಜಯ್ ಅವರು ಇವತ್ತು ಅಪರೂಪಕ್ಕೆ 8 ಗಂಟೆಗೆ ಬಂದ್ಬಿಟ್ಟವ್ರು ಜಲ್ದಿ ಜಲ್ದಿ. ತಬ್ಬಲ್ಲ.
8:30 ಇಲ್ಲ ಕಣ, 8, 8:30.
ಊಟ ಮಾಡಿದ್ಯಲ್ಲ?
ಊಟ ಮಾಡಿಲ್ಲ.
ಯಾಕೆ?
ನೀನ್ ಮಾಡಿಸ್ತೀನಿ ಅಂತ.
ಬಲ ಮಟ್ಲೆ ಮಾಡುವ.
ಅಯ್ಯೋ ಬೇಡ ಕಣ.
ಬಲ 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 ಇರ್ಲಿ ಇದಕ್ಲ ಬಲ.
ಬಿಡಮದವೇ.
ಡೊಂಗಿ. ಗೈಸ್, ನಮ್ಮಮ್ಮ ಊಟ ಹಾಕೊಡು ಅಂದ್ರೆ ಬಿಗ್ ಬಾಸ್ ನೋಡ್ಕೊ ಕೂತದೆ. ಹಾಕೊಡಮ್ಮ ಊಟವಾ, ಇದ್ಯಾಕಮ್ಮ?
ಸರತು
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ. ಏನಮ್ಮ ಸೈಲೆಂಟು? ಮೂಗ್ ಬಟ್ಬೇಕಾ?
ತಗೊಬಂದ ಸಸಂಕು ನಾನು.
ಹ್ಞೂ, ನಿಜವಲ್ವೇ?
ಚೆನ್ನಾಗಿದ್ದ.
ಹೊಸದ್ ತಗೊಬಂದ್ರಿಯಾ ಅಪ್ಪಳ್ಳಂಗೆ?
ಚೆನ್ನಾಗಿದ್ದ.
ಎಲ್ಕದ್ಯವ?
ಹೇಳ್ತೀನಿ, ಚೆನ್ನಾಗಿದ್ದ.
ಚೆನ್ನಾಗದೆ, ಚಂದಾಗದೆ, ಚಂದಾಗದೆ ಕಣ್ತಾಯಿ, ನಿಜವಲ್ಲೂ ಚೆನ್ನಾಗದೆ. ಎಲ್ಕದೆ?
3000 ಕೊಟ್ಬಿಟ್ಟು ಕತ್ಕೊಬಂದ ಚಿನ್ನದ ಅಂಗಡಿಲಿ.
ಮೋಸ್ಟ್ಲಿ ಹಳೆ ಇದನ್ನ ತೂಗಾಕ್ಬಿಟ್ಟು ಹೊಸ ತಗೊಂಡಿರ್ಬೇಕು. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ಮುರಿ ಕೊತ್ಮುರಿ ಬೀಜ, ಸಾರ್ಗಾಕ ಸೊಪ್ಪು, ನಿಮ್ಮಿಬ್ರು ಮಾಡೋ ತಪ್ಪು. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ಮುರಿ ಬೀಜ. ಇಲ್ಲಿ ನಮ್ಮಪ್ಪ ದೊಡವ ದೊಡವ ದೋಸೆ ಕೊಡು.
ಡೋಂಗಿ ಪ್ರಶ್ನೆ, ನಾವು ಡೋಂಗಿ ತರ ಮಾತಾಡ್ಬೇಡ, ನಡಿ ಸುಮ್ಗ.
ನಮ್ಮಪ್ಪ ರಾಜ, ಕೊತ್ತಂಬರಿ.
ನಡವ ದಡವ ದೋಸೆ ಕೊಡು, ಚಿಕ್ಕ ಚಿಕ್ಕ ಚಕ್ಲಿ ಕೊಡು.
ಬಸ್ಸಲ್ಲಿ ಗಿಲ್ಲಿ ನಟ ಹೇಳಿರೋದಂತ.
ಟ್ರೆಂಡ್ ಆಗ್ಬಿಟ್ಟದ ಅದು ಸಿಕ್ಕಾಪಟ್ಟೆ ಒಳ್ಳೆ song.
The next day.
Guys, ಬೆಳಗಿನ ಜಾವನೇ ಅಪ್ಪ ಜನ ಎಂಟ್ರಿ ನೋಡಿ. ಬಪ್ಪ ಆಯ್ತು ಪುಣ್ಯಾತ್ಮ. ಇವಾಗ ನಮ್ಮ ಅಪ್ಪನ ಬಟ್ಟೆ ಐರನ್ ಮಾಡ್ಕೊಡ್ಬೇಕು. ಸರಿ ಕಣಪ್ಪ, ಓಕೆ ಕಣಪ್ಪ. ಗೈಸ್, ಹೋದ್ಸತಿ ನಮ್ ನೆನಪು ಹೆಂಗ್ ಬಂಕ್ ಹಾಕಿದ್ದು ಗೊತ್ತಾ? ಕಕ್ಕ ಮಾಡ್ಬೇಕು ಅಂದ್ಬಿಟ್ಟು ಅಲ್ಲೇ ಉಳ್ಕೊಬಿಟ್ಟವಳೆ. ವ್ಯಾನ್ ಎಲ್ಲ ಹೋದ್ಮೇಲೆ, ಆಮೇಲೆ ನಾ ಅಂದ್ರೆ ವ್ಯಾನ್ ಹೋದ್ಮೇಲೆ ಇವಳು ಎದ್ದು ಬಂದಿರೋದು ಆಚೆಗೆ. ಅಪ್ಪ ಜನ ಅಲ್ವಣ ಅಲ್ವಾ? ಇವತ್ತು ಹಂಗೆ ಬಂಕ್ ಮಾಡಿಸ್ಬಿಟ್ಟು ಜ್ಞಾನವಿನ ಎಲ್ಲಾರು ಕರ್ಕೋಣ. ಗೈಸ್, ಇವಾಗ ಹೊಲ್ಕೆ ಟೀ ತಗೋಯ್ತವನೆ. ನಮ್ ಜ್ಞಾನವಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಲೇಜ್ ಸ್ಕೂಲ್ ಹೋಯ್ತವಳು ನೋಡಿ. ಏ ಕಂದಕ್ಕ, ಏ ಬಾ, ಇವತ್ತು ಬಂಕ್ ಹಾಕವ, ಬಾ, ಬಂಕ್ ಹಾಕವ.
ಕುಡ್ಲ.
ನಮ್ ಕರ್ಗಿ ಎತ್ತಿ ಎಷ್ಟೊಂದ್ ದಿವಸಗಳಾಗ್ಬಿಟ್ಟಿದ್ದು. ಅಪ್ಪಜಣ ಏನಿಲ್ಲ ಕಣ.
ನಡಿ. ನಡಿ, ಲೇಟ್ ಆಯ್ತಾ? ಯಾಕ್ಲೆ ಹಿಂಗ್ ನೋಡ್ತಿದೀಯಾ?
ನಿನ್ ಮೇಲೆ ಲವ್ ಆಯ್ತದೆ ಅದಕ್ಕೆ.
ಏ, ಯಾವ ಲವ? ನಡಿ, ನಾನೇನು ಹೆಣ್ಣ?
ಯಾಕಣ ಗುದ್ದ? ಏ
ಏ, ಮತ್ತೆ ಇನ್ನೇನು ಮುಚ್ಚಿಕ್ತಾರ ನೀನ?
ಗೈಸ್, ಇದೆಲ್ಲ ನಮ್ದಲ್ಲ ಹೊಲ, ಇದು ನಮ್ದಲ್ಲ ಹೊಲ. ಶುಂಠಿ ಅಪ್ಪ ಇಲ್ಲಿ ನೋಡಿ, ಇದೆಲ್ಲ ಶುಂಠಿಗಳು. ಬಟ್ ಆದ್ರೆ ಸೆತ್ತೆ ಬೆಳ್ಕೊಂಡು ಇದೆಲ್ಲ ನಾರ್ಮಲ್ ಒಳ್ಳೆ ಪಾಳ್ ಬಿದ್ದಿರೋ ಹೊಲ ತರ ಕಾಣಿಸ್ತಾ ಇದೆ ಅಷ್ಟೇ. ಶುಂಠಿ ಹಾಕೋರೆ ಅಲ್ಲಿಗೆ. ಇಲ್ಲಿ ಇದೆಲ್ಲ ನಮ್ದೇ ಹೊಲ, ಇದು ನಮ್ದೇ ಹೊಲ. ಹಾಯ್ ಡಾರ್ಲಿಂಗ್ಸ್, ಎಲ್ಲರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಮ್ಮ? ಹೋದ್ಸತಿ ಪದಾಡಿದ್ದಮ್ಮ ಇಲ್ಲಿ ನಮ್ ಪದಾಡಿದ್ದಮ್ಮಂಗೆ ಅಮ್ಮ ನಿಜ ಸಕ್ಕದಾಗಾಡಿದ್ರಿ ಕಣಮ್ಮ. ನನ್ ಮತ್ತೆ ಮತ್ತೆ ಕೇಳ್ತಾ ಇರ್ತೀನಿ ಅದ ನೀವ್ ಹಾಕಿದ್ರಿ.
ಇವರು ಜಾರದಣ್ಣ ಇರ್ತೀಯಲ್ವಾ?
ಹಾ, ನಿಜ ಸಕ್ಕದಾಗಾಡಿದ್ರಿ ಕಣಮ್ಮ.
ಗೊತ್ತು.
ನಿಮ್ ಕಂಠ ಹಬ್ಬ.
ಕಂಠ.
ಕಂಠ ಅಂದ್ರೆ ಸ್ವರ, ನೀವ್ ಹಾಡು ಹೇಳ್ತಿರಲ್ಲ ಅದು.
ಆಯ್ತು ಹೋಗಪ್ಪ.
ಇನ್ನೊಂದ್ ಹಾಡು ನಂಗೋಸ್ಕರ ಅಮ್ಮ, ಪ್ಲೀಸ್ ಹೇಳು ಚಿನ್ನು.
ಹೋಗು, ನಂಗೆ ಬರಲ್ಲ. ಬರಲ್ಲ.
ಅಮ್ಮ ನೀವೊಂದ್ ಹಾಡು.
ಬರಲ್ಲ ನಮ್ಗ.
ಮಧುಸೂರಂದ್ ಹೇಳಮ್ಮ ಪ್ಲೀಸ್ ನಂಗೋಸ್ಕರ. ಅಮ್ಮ ನೀವು ಜೊತೆ ಜೊತೆಗೆ ಹೇಳಿ.
ಬಕ ಟೀ ಕುಡ್ಕೊಡೆ ಬಿಟ್ಕೊಳ್ಳೋದು.
ಟೀ ಕುಡ್ಕತೀನಿ.
ಟೀ ಕುಡಿಯೋಕೆ ಮುಂಚೆ ಹೇಳಿ.
ಇಲ್ಲ ಇಲ್ಲ, ಟೀ ಕುಡ್ಕೊಂಡೆ ಇದು ಸರಿ ಬರಲ್ಲ, ಅವಾಗ ಸ್ವರ ಸರಿ ಬರಲ್ಲ.
ವಾ, ಇದೇನ್ ಹಿಂಗ್ ಹೊಟ್ಟೆ ಉರಿಸ್ತಾನಲ್ಲ.
ಏ ಇರ್ಲಿ ಯಾರಮ್ಮ, ಒಂಚೂರು ಹೇಳಿ ಇರ್ಲಿ.
ವಾ, ಯಾವ್ದು ಹಳ್ಳಿ ಈಗ ನಾನು?
ಮಾದೇಶ್ವರಂದ್ ಹೇಳು, ಮಾದಪ್ಪಂದ್ ಹೇಳು.
ಬೇರೆದ.
ಬೇರೆ ಬೇಡ.
ಅದ್ ಬೇಡ, ಬೇರೆದ್ ಹೇಳು ಅಂತ. ಹೂವ ಕುಯ್ಯೋ ಬನ್ನಿ, ಮೊಗ್ಗ ಮುಡಿಯವರೇ ಬನ್ನಿ, ಮೊಗ್ಗನಲ್ಲಿರುವ ಮಾದಪ್ಪ ವರದವರ ನೋಡಿ ಕುಯ್ಯವ್ರೆ ಬನ್ನಿ.
ಹಾ, ನೆಕ್ಸ್ಟ್ ನೆಕ್ಸ್ಟ್ ಮುಂದೆ ಕಂಟಿನ್ಯೂ, ಮುಂದುವರ್ಸಿ.
ಖಂಡಿತ ಮಾಡ್ಕೊಳ್ಳಿ.
ಹೂವ ಕುಯ್ಯವ್ರೆ ಬನ್ನಿ, ಮೊಗ್ಗ ಮುಡಿಯವ್ರೆ ಬನ್ನಿ, ಮೊಗ್ಗನಲ್ಲಿರುವ ಮಾದಪ್ಪ ಹೊರಗವ್ರ ನೋಡಿ ಕುಯ್ಯವ್ರೆ ಬನ್ನಿ.
ಅಷ್ಟೇಯಾ? ಇಷ್ಟೇ ಬರೋದ?
ಹೇಗೆ ಬರಲಪ್ಪ ಮಾದೇವ ನಿನ್ ಮುದ್ಮಾಲ ನೋಡಕ್ಕ, ನನ್ನ ಬಡವರ ಮಲ್ಲಿ ಕಷ್ಟ ಬಂದಾರ ದುಷ್ಟರ ಎಡವಳಗ ನಾ ಹೇಗೆ ಬರಲಿ ಮಾದೇವ.
ಅಷ್ಟೇನಾ? ಸೂಪರ್ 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 ಅಮ್ಮ, ಸಕಲಾಗಿ ಹೇಳಿದ್ರಿ, ಚೆನ್ನಾಗಿದ್ದಾವಾ? ಸೂಪರ್ ಗೈಸ್, ತಿರ್ಗಾ ಹೇಳಾರಂತೆ.
ಮೈಸೂರು ಮಳವಳ್ಳಿ ಮಧ್ಯ ನಂಜನಗೂಡ ಒಬ್ರೇ ಬಂದ್ರಪ್ಪ ಮಾದೇವ, ಒಬ್ರೇ ಬಂದ್ರಪ್ಪ ಮಾದೇವ, ನಮ್ಮನಗ ಹಬ್ಬ ಕಾಣಪ್ಪ ತೌರಲ್ಲೇ.
ಅಮ್ಮ ತಿರ್ಗಾ ಯಾರು ಹೇಳ ಅಮ್ಮ, ಹೇಳಮ್ಮ ಹೇಳಮ್ಮ ಹೇಳಮ್ಮ, ಹೇಳ್ತೀನಿ ಅಂದ್ರೆ ಹೇಳಿ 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 ಹೇಳಮ್ಮ.
ಯಾವ್ದ ಹೇಳಿ?
ಮಾದಪ್ಪಂದು ಹೇಳು.
ಮೈಸೂರು ಮಳವಳ್ಳಿ ಮಧ್ಯಾಹ್ನ ನಂಜನಗೂಡು ಒಬ್ರೇ ಬಂದ್ರೆ ಅಪ್ಪ ಮಾದೇವ, ಒಬ್ರೇ ಬಂದ್ರೆ ಅಪ್ಪ ಮಾದೇವ, ನಮ್ಮನಗ ಹಬ್ಬ ಕಣಯ್ಯ ತವರಲ್ಲಿ. ಇನ್ನೊಂದು ಹೇಳ್ಬಿಡು, ಅದು ಯಾವ್ದ?
ಬನ್ನಿ ಅಮ್ಮ. ಇದು
ಮೈಸೂರು ಸ್ಥಾನ ಬೆಟ್ಟದಲ್ಲಿ ದೇವಸ್ಥಾನ, ನಮ್ ಸಿದ್ದಪ್ಪ ಜರ್ಗರತಾನ, ಮೈಸೂರು ಮನಸ್ಥಾನ. ಹೋಗಪ್ಪ.
ಸರಿ, thank you ಕಣಮ್ಮ, ಸಕ್ಕತ್ತಾಗಿ ಹೇಳಿದ್ರಿ ಹಾಡು. ಮತ್ತೇನ್ ಮತ್ತೇನ್ ಗೈಸ್, ಮತ್ತೇನ್ ಡಾರ್ಲಿಂಗ್ಸ್, ಬಾಯ್ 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 ಅಮ್ಮ. ಅಬ್ಬದಣ್ಣ ಬಾಯ್ ಬಾಯ್, ಅಕ್ಕ bye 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 bro, bye bye. Guys, ನನ್ನ ನಂಬಿ ಇನ್ನೊಂದು ಪಾಪನ ಕಳಿಸ್ತವ್ರೆ. ಬೆಳೆ, ನೀನ್ ಎಜಮಿಷನ್ ಗೊತ್ತ್ಯಾ, ಜೂಗಾಡಕ್ ಗೊತ್ತ್ಯಾ? ಎಲ್ಲಿಗೂ ಬರಲ್ವಾ?
ವಾಪಸ್ ಕತ್ತಿದ್ರೆ ಬಿಟ್ಕೊಡ್ತಾನೆ ಅಲ್ಲಿಗೆ ಕಣ.
ಬೆಳೆ ರಜಾಕವಾ? ನಮ್ ಜ್ಞಾನವಿ ಫ್ರೆಂಡು ಇವಳು. ರಜಾಕ್ ಬಿಡವೇನೆ, ಮೈಸೂರು ಕರ್ಕೋಗಿದ್ ನಿಂಗೆ ಜ್ಞಾನವಿ ಕರ್ಕೋಗಿದ್ದಲ್ಲ ಹಂಗೆ. ಹಾ, ಇರ್ಲಿ ಯಾಕೆ ಬೆಳಿ, ಇರ್ಲಿ ಯಾಕೋ? ಬಾಯ್ ಬಾಯ್ ಬೆಳಿ. ಗೈಸ್, ಅಲ್ಲಿ ನೋಡಿ ಎಷ್ಟು ಜನ ಫ್ರೆಂಡ್ಸ್. ಅಯ್ಯೋ, ಅಲ್ಲಿ ಅಲ್ಲಿ ಮೇಲಿಂದ ಎಲ್ಲ ಆಯ್ ಬಾಯ್ ಮಾಡ್ತಾ. ಎಲ್ರು ಚೆನ್ನಾಗಿದ್ದೀರೇನ್ರ? ಅಯ್ಯೋ, ಅಲ್ಲಿ ಓಡ್ ಬತ್ತಾ ವೆಹಿಕಲ್ ಎಲ್ಲ. ಆಯ್ತು ಮಗ, ಓಕೆ ಓಕೆ, ಎಲ್ರು ಚೆನ್ನಾಗಿ ಹೋದ್ರಿ. Bye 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 bye. Guys, car showroom ಬಂದು ನನ್ನ ಕಾರ್ನ ಫಸ್ಟ್ ಸರ್ವಿಸ್ ಬಿಡಬೇಕು. ಗೈಸ್, ನಮ್ಮ ಕಾರ್ದು 9700 ಓಡೋದೆ. 10,000ಕ್ಕೆ ಮೊದಲು ಎರಡನೇ ಸರ್ವಿಸ್ ಇದು, ಎರಡನೇ ಫ್ರೀ ಸರ್ವಿಸ್ ಅಂತಾರೆ. ಎಷ್ಟು ಬಿಲ್ ಆಯ್ತದೆ ನೋಡಬೇಕು. <laughs> ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಫಿಲ್ ಮಾಡಿಸಿ ನೆಕ್ಸ್ಟ್ ನಾನು ಕಾಲೇಜ್ಗೆ ಹೋಗ್ಬೇಕು.
ಮಗ thank you.
Bye bye.
Guys ಬನ್ನಿ ಇವಾಗ ಕ್ಲಾಸ್ಗೆ ಹೋಗುವ. ಗೈಸ್ ಇವಾಗ ಆಟೋದಲ್ಲಿ ಮೂವಿಗೆ ಹೋಯ್ತಾವೆ. ಗೈಸ್ ಇವಾಗ ಕಾರ್ ಕೊಡೋದು ಬಂದು ಅವರು 5:30 5 ಗಂಟೆ ಅಷ್ಟೊತ್ತು ಐತೆ ಅಂತಂದ್ರು. ಅದಕ್ಕೋಸ್ಕರ ಫಿಲಮ್ ನೋಡೋಕ್ಕೆ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಇಸ್ತಾರ ಇಬ್ಬರು ಬಂದಿದ್ದು. ಮಚ್ಚ ಮಚ್ಚ ನಿಂಗೆ ನನ್ನ ಕಡೆಯಿಂದ ಒಂದು ಟಾಸ್ಕ್.
ಏನ್ ಹೇಳು ಮಚ್ಚ?
ಏನೂ ಇಲ್ಲವ, ಮೂಡಿಲ್ಲ ಇವಾಗ ಯಾಕ. ಗೈಸ್ ಮೂವಿ ಮಾತ್ರ ಒಂಥರ ಚೆನ್ನಾಗಿತ್ತು ಅಂತ. ಇನ್ನು ನಮ್ಮ ಕನ್ನಡದಲ್ಲಿ ನೋಡಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅರ್ಥ ಆಗಿರೋದು. ಬಟ್ ತಮಿಳಲ್ಲಿ ನೋಡಿದ್ವಿ ಆದರೂ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಒಳ್ಳೆ ಮೂವಿ.
Sharath Kannadiga ಅವರು ಆಟೋಲ್ಲಿ ಹೋಗ್ತಿದಾರೆ ನೋಡಿ.
ನಾನೇನು ಮಿನಿಸ್ಟರ್ ಆಟೋದಲ್ಲಿ ಹೋಗ್ದಂತೆ ಅಣ್ಣ ಓಟಿ. ಬನ್ನಿ ನಮ್ಮ ಕರೀನ್ ಎತ್ಕೊ ಬರವ ಇವಾಗ ಹೋಗ್ಬಿಟ್ಟು. ಗೈಸ್ ನನ್ನ ಸೆಕೆಂಡ್ ಫ್ರೀ ಸರ್ವಿಸ್ ಬಿಲ್ ಎಷ್ಟಾಗತ್ತೆ ಗೊತ್ತಾ? ಬನ್ನಿ ತೋರಿಸ್ಕೊಡ್ತೀನಿ. ಟೋಟಲ್ ಒಂದು 15,135 ರೂಪಾಯಿ ಆಗೈತೆ. ಗಾಡಿ ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ, ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ದೊಡ್ಡ ವಿಷಯ ಆಗ್ಬಿಡ್ತದೆ. ಗೈಸ್ ನಮ್ಮ ಕರಿಯ ಕಂಪ್ಲೀಟ್ ಆಗಿ ರೆಡಿ. ಬನ್ನಿ ಇವಾಗ ಮನೆಗೆ ಎತ್ಕೊ ಹೋಗುವ ಸಮಯ. ಗೈಸ್ ನಮ್ಮ ಕರೀನ್ ತಗೊಂಡು ಮನೆಗೆ ಬಂದು ಶಶಿಕಲಾ ಸಸೆ ತಾಯಿಯೇ ಮೊದಲು ಜೀವ. ನಾ ಮನೆಗೆ ಬಂದಿದ್ದು 7 ಗಂಟೆ 26 ನಿಮಿಷ ಆಗದೆ. ಅಮ್ಮ ಅಪ್ಪ ನಮ್ಮಪ್ಪ ಬಂದು ನೋಡ್ತಾ ಇದೆ, ಏನಾಗಿಲ್ಲ ಕಂಡ್ಬಿಡು. ಮನೆಗೆ ಬಂದು ನಮ್ಮ ಡ್ಯಾಡಿಯವರು. ಅಪ್ಪಯ್ಯ ಯಾವಪ್ಪ ಸಮಾಚಾರ?
ಏನಪ್ಪ ಸಿನಿಮಾ ನೋಡ್ತಾ ಇದ್ದೀನಿ ಕಣ.
ಯಾವ ಸಿನಿಮಾನಪ್ಪ?
ರಾಜ್ಕುಮಾರ್ ಅವ್ರ ಜೀವನ ಚರಿತ್ರೆ ಒಳ್ಳೆ ಹಾಡಿದೆಯಲ್ಲ.
ಅಯ್ಯಪ್ಪ ಸಾಂಗ್ ಹಾಕ್ಬಿಟ್ಟು.
ಅಲ್ಲ, ಅದು ಇದಾದ ಈಗ ಹಾಕಿದ್ದು ಅಯ್ಯಪ್ಪ ಸ್ವಾಮಿಯ.
ಕೆಲ್ಸಕ್ಕೆ ಹೋಗಿದ್ದಪ್ಪ?
ಹೋಗಿದ್ದೆ ಕಣಪ್ಪ, ಆಫೀಸ್ಗೆ ಹೋಗ್ಲೇಬೇಕಲ್ವಪ್ಪ.
ಸರಿ ಕಣಪ್ಪ, ಆಯ್ತು. ಏನ ಮಗಳೇ ಲೇ ಚಿನ್ನೋ ಚಿನಿ ಪ್ಲೀಸ್ ಚಿನಿ ನನ್ನ ಬಿಟ್ಟು ಹೋಗ್ಬೇಡ ಚಿನಿ. ಲೇ ಅಯ್ಯಪ್ಪ ಇದ್ಯಾಕೆ ಹಿಂಗ್ ತೊಳಿತಿದ್ದಳು?
ಯಾವಳದು ಕ್ಲೀನ್ ಮಾಡ್ತಾವಳ.
ಅಯ್ಯೋ ಇಷ್ಟೊಂದು ಒದ್ದೆ ಮಾಡ್ಕೊಂಡ ನೋಡು. ಜ್ಞಾನವೇನು ಅಳ್ಸಲ. ನಾನು ಮಾತಾಡ್ಸಿದ್ರೆ ನಾನು ಅಳ್ಸಲ್ಲ ಮಗ್ಳೆ. ಚಿಕ್ಕಪ್ಪ ಇವಾಗ ಬಂದ ಅಂತ ಪ್ರೀತಿ ಪ್ರೀತಿಯಿಂದ ಮಾತಾಡ್ಸ್ಬೇಕು ಕಣೆ.
ಏನ್ ಚೆನ್ನಾಗಿ ನೀಟಾಗಿ ಮಾಡ್ತಾ ಇದ್ದು.
ಎಷ್ಟು ಡೀಪ್ ಕ್ಲೀನಿಂಗ್ ಉಂಟಾಗ್ಬಿಟ್ಟವಳೆ ಏನೇ. ಗೈಸ್ ನಮ್ಮ ಮನೆಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಅವ್ರ ಮದುವೆ ಇದ್ದಂತೆ, ಅದಕ್ಕೆ ಲಗ್ನ ಪತ್ರ ತಗೊ ಬಂದಿದ್ದಾರಂತೆ. ಬನ್ನಿ ನೋಡುವ ಯಾರು ಅಂತ.
ಅಂಬಿಕಾ.
ನಮಸ್ತೆ ನಮಸ್ತೆ ನಮಸ್ತೆ.
ಮಧು ಅಂತ.
ಹಾಯ್ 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 ಅಮ್ಮ ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಾ?
ಖಂಡಿತ.
ಯಾವ್ರವ್ರು?
ತಪ್ಪು ಮಾಡ್ಕೊ.
ಹಾ ಗಾನವಿ ಗಾನವಿ ನೀನ್ ಎತ್ತಕ್ ಹೋಗಕ್ ಬಂದಿರೋದು.
ಅದು ಯಾರು ಅಂತವ್ರ. ಆಯ್ತು.
Okay thank you.
ಹೋಗ್ತಲ್ಲಿ.
ಏನಪ್ಪ ಜನ ನಿಂದು ಬಂದ್ ಬಂದ್ ನಿಂಗೆ ನಿಂತ್ಕೊಬಿಟ್ಟಿದ್ಯಾ? ಹಾ, ಬನ್ನಿ ಬನ್ನಿ.
Coffee tea?
ಇಲ್ಲ ಇಲ್ಲ, ಬನ್ನಿ, ಮಿಸ್ ಮಾಡ್ಬಿಡಿ.
ಖಂಡಿತ. ಓಕೆ ಸರ್, ಓಕೆ ಅಣ್ಣ ಸರ್.
ಬರಬೇಕು, ಒಳ್ಳೇದಾಗ್ಲಿ, ಮಾಡು, ಬೆಳೀತಿದ್ಯಾ.
ಹಾ.
ನಾನು 10,000 ಸಬ್ಸ್ಕ್ರೈಬ್ ಆಗಾಗಿನಿಂದ ಆಗರ ನಾನು ಅವಾಗಲೇ ಅನ್ಕೊಂಡೆ ಪಕ್ಕ ಬೆಳೀತಾನೆ ಅನ್ಕೊಂಡ.
ಓ. ಹಾ ಹಾ, thank you thank you, ನೀವು ಆಶೀರ್ವಾದ ಅಣ್ಣ.
ನೀವು ಬೆಳೆದ್ರೆ ಇನ್ನೂ ಬೆಳೀತಿದ್ಯಾ. ಬೆಳೀಲಿ, ಒಳ್ಳೇದಾಗ್ಲಿ.
ಓಕೆ ಓಕೆ, ಹಾಂ ಸರಿ ಅಣ್ಣ, ಆಯ್ತು. ಓಕೆ ಅಪ್ಪ ಜನ, ಮದುವೆಗೆ ಹೋಗುವ, ಮಿಸ್ ಮಾಡ್ಬಿಟ್ಯಾ?
ಹೋಗಮ್ಮ ಹೋಗು.
ಹ್ಞೂ, ಓಕೆನಾ ಅಣ್ಣ? ಇದು ನಾಳೆ ಬೆಂಗಳೂರಿಗೆ ಬರ್ಬೇಕಣ್ಣ.
ಏ ಬೆಳಿಗ್ಗೆ ಬರೋಕ್ಕಾಗಲ್ಲ ನಾನು.
ಬೆಳಿಗ್ಗೆ ಅಲ್ಲ, ನಾಳೆ ಬೆಂಗಳೂರಿಗೆ ಬರ್ಬೇಕು ನೀನು.
ಏ ನಾನು ಬರೋಕ್ಕಾಗಲ್ಲ, ಯಾರನ್ನ ಕರ್ಕೋಗು ನೀನು ಪರವಾಗಿಲ್ಲ.
ಯಾಕೆ? ನಾಳೆ ಒಂದ್ ದಿವಸ ಬೆಂಗಳೂರಿಗೆ ಹೋಗಿ ನಾಳೆನೇ ವಾಪಸ್ ಬಂದ್ಬಿಡೋದ್ ಕಣ್ ಬಾ, ಏನಿಲ್ಲ.
ಇಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು ನೀನು, ಬೇರೆಯವ್ರು ಕಳ್ಸ್ಕೊಡ್ತೀನಿ ಬಿಡಿ ಯಾರನ್ನಾರು.
ಏನಿಲ್ಲ, ನೀನೇ ಬರ್ಬೇಕು. ನನ್ಗೇನೋ ಒಂದ್ ಆಸೆ ಇದೆ, ನಿಂಗೆ ಒಂದ್ ಸರ್ಪ್ರೈಸ್ ಕೊಡ್ಬೇಕು ಅಂತ ಆಸೆ ನಂಗೆ.
ಯಾವ ಸರ್ಪ್ರೈಸು ಬೇಡ, ನನ್ನ ಮಾತು ಕೇಳಿಲ್ಲ.
ಸೀರಿಯಸ್ ಆಗಿ ನನ್ನ ಹಣೆಗ್ಲು
ಯಾರ್ಯಾರ ಕರ್ಕೋಗಿ, ಇನ್ನೊಂದು ಸಾರಿ ನಾನು ಬರ್ತೀನಿ.
ನೀನೇ ಬರ್ಬೇಕು, ಸುಮ್ ಬಾ ಅಷ್ಟೇ. ಈ ಸುಮ್ ಸೈಕ್ ಮಾಡ್ಬೇಡ.
ಕೆಲ್ಸಗಳ ಇರ್ತವ ಇದು ಸರದು.
ಏ ಮನ್ಸ ನೀನ್ ನನ್ ಸುಮ್ನೆ ಸೈಕ್ ಮಾಡ್ಬೇಡ. ನನ್ ಸರ್ಪ್ರೈಸ್ ಅಂತ ಹೇಳ್ತಾವನಿದ್ದಾನೆ, ಸರ್ಪ್ರೈಸ್ಗೋಸ್ಕರ ಆದ್ರೂ ಬರ್ಬೇಕು.
ನನಗೆ ನಿಜವಾಗ್ಲೂ ಕೆಲ್ಸಗಳವ ಮಾರೇನಾಳ, ಅರ್ಜೆಂಟ್ ಕೆಲ್ಸಗಳವ.
ನಾನ್
ಕಳಸಿ ಪಳ್ಳಕ್ಕೆಲ್ಲ ತರಕಾರಿ ತಕೊ ಹೋಯ್ತಿದ್ನಲ್ಲ.
ಹಾ ಹಾ ಮೀನ್ಸ್ ಅಪ್ಪ ಜನ 4-5 ಸತಿ ಬೆಂಗಳೂರಿಗೆ ಹೋಗಿದ್ದಂತೆ.
ಹ್ಞೂ, ನಾಲ್ಕೈದು.
ನಾಳೆ ಅಪ್ಪ ಜನಂಗೆ ಒಂದು ಸ್ಪೆಷಲ್ ದಿವಸವಾಗಿರುತ್ತೆ. ಆ ಥರ ಅಪ್ಪ ಜನನ್ನ ಖುಷಿ ಪಡಿಸೋ ಜವಾಬ್ದಾರಿ ನಾಳೆ ನಿಂದು ಅಣ್ಣ. ಓಕೆನಾ? ನಾಳೆ ಮಿಸ್ ಮಾಡ್ಬಾರ್ದು. ಅಪ್ಪ ಜನ ಕಾಗರ್ದಿ ಗೊಟ್ಕರ್ದಿ ಒಪ್ಪಿಸಿರೋದು ನಾಳೆ ಬೆಂಗಳೂರಿಗೆ ಬರೋಕೆ ಮಿಸ್ ಮಾಡ್ಬಾರ್ದು ಅಣ್ಣ. ನಾಳೆ 6 ಗಂಟೆಗೆ ಶಾರ್ಪ್ 6 ಗಂಟೆ ಬೆಳಗಿನ ಜಾವ.
ಯಾವ ನಂದು ವ್ಯವಸಾಯ ಕೇಳಿಲ್ಲ. ಯಾವ
ಅದ್ ನಾವು ಅರೇಂಜ್ ಮಾಡ್ತೀವಿ ಬಿಡು, ಹೆಂಗೋ ನೋಡ್ಕತ್ತೀನಿ ಬಿಡು.
ನೀನಾರು ಮಾಡ್ಬೇಕು, ನಾನಾರು ಮಾಡ್ಬೇಕು ಅಂದ್ರೆ ನಿಮ್ಮ ಅಣ್ಣ ಕೈಲಿ ನಾನು ಬೈಸ್ಕೊತಿರ್ತೀನಿ ಅಷ್ಟೇ.
ಸರಿ ಸರಿ ಆಯ್ತು ಅಪ್ಪ ಜನ, ಟಾಟಾ ಬಾಯ್ ಬಾಯ್.
ಹ್ಞೂ ಸರಿ, ಬಾಯ್.
ಮಿಸ್ ಮಾಡ್ಬಿಟ್ಟು 6 ಗಂಟೆಗೆ. ಗೈಸ್, ಇವತ್ತು ನಮ್ಮ ಮನೇಲಿ ಊಟ ಮುದ್ದೆ, ಯಾವ್ದಾದ್ರು ಬೆರಕೆಕಾಳು ಇರ್ಬೇಕು. ಬೆರಕೆಕಾಳಮ್ಮ, ಬೆರಕೆಕಾಳು, ಆಮೇಲೆ ಉಪ್ಪು ಸರ್ಕಾರ, ಉಪ್ಪು ನೀರು ಏನ.
ತೋಳು ಬಲ, ಜೀವಕ್ಕೆ ತಬ್ಬು ತೋಳು ಬಲ ರಾಗಿ ಮುದ್ದೆ.
ಗೈಸ್, ಊಟ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ಬೇಕು. ಜಿನ್ನಳ್ಳಿ ವಿಜಯ್ ಯಾರು ಬಂದಿಲ್ಲ, ಡಬ್ಬ ನನ್ನ ಮಕ್ಳು ಬರೀ ನಾನು ಒಬ್ಬನೇ. ಇವಾಗ ನಮ್ಮ ಕಾಯ್ದಡಿ ಒಬ್ಬ ಬರ್ತಾನೆ, ಇವ್ರು ಯಾರು ಬರ್ಲಿಲ್ಲ ಅಂದ್ರೆ ನಾನು ಒಬ್ಬನೇ ಮನೆ ಕಳಕ್ ಬಿಡಲ್ಲ. ಇಲ್ಲ, ನಾನೇ ಮನೆ ಕಳಲ್ಲ, ಅವ್ರೇನು ಬಿಡೋದಲ್ಲ, ನಾನೇ ಮನೆ ಕಳಲ್ಲ ಒಬ್ಬನೇ. ಹೊಸಿ ಭಯ ಐತೆ ಅಂದ್ಬಿಟ್ಟು. ನಾಳೆ ಬೆಂಗಳೂರಿಗೆ ಹೋಗ್ಬೇಕು, ಪ್ರಮೋಷನ್ ಶೂಟ್ ಅದೇ. ಬೇಜಾರೈತೆ, ಆಮೇಲೆ ಬೇಜಾರೈತೆ ಅಂದ್ಬಿಟ್ಟು ನಮ್ಮ ಗೂಳಿ ಕರ್ಕೊತಿದ್ವಿ, ನಮ್ಮ ಸಚಾಂಕನೂ ಬತ್ನಿ ಅಂತ ಅಂದ. ಆಮೇಲೆ ಅಪ್ಪ ಜನಗೆ ಏನಾದ್ರು ಸರ್ಪ್ರೈಸ್ ಕೊಡವ ಅಂತ ಒಂದು ಥಾಟ್ ಬಂತು, ಅದಕ್ಕೆ ನಾಳೆಗೆ ಅಪ್ಪ ಜನನು ಕರ್ಕೊಯ್ತೀನಿ. ಅಷ್ಟೇ. Good night, tata, bye bye, love you ಜಾಸ್ತಿ ಗೈಸ್.
The next day.
ನಮ್ಮ ಅಜ್ಜಿ ಮನೆಗೆ ಬಂದು, ಅಂದರೆ ನಮ್ಮ ಕೆಂದವರೊಟ್ಟಿಗೆ ನಮ್ಮ ಅಪ್ಪಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು. ಬನ್ನಿ ಕೊಟ್ಟು ಗೈಸ್, ಬನ್ನಿ ಇವಾಗ ಅಪ್ಪಿಗೆ ಒಂದು ಸರ್ಪ್ರೈಸ್. ಅಪ್ಪಿ, ನಿಂಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕಣೆ. ಲಾ ಗುಳಿ, ನಿನ್ ತಂಗಿ ಕಣ್ಮುಚ್ಚು ಮಗ, ನಿನ್ ತಂಗಿ ಕಣ್ಮುಚ್ಚ. ಅತ್ತ ಗಿಡಿಲ್ಲ.
ಬೇರೆ ಕಣ್ ಬೇರೆ ತರ.
ಏ ನಿಂಗೇನ್ ಪ್ರ್ಯಾಂಕ್ ಮಾಡ್ತಾ ಕಣ್ಮುಚ್ಕೋ. ಏ ಇಲ್ಲ,
ಅಕ್ಕಿ ಮುಟ್ಟೆ ಆತ ಬಿಡಿ, ಎದುರು ಬತ್ತೆ ಅಲ್ಲೇ
ಒಂಚೂರು ಬಾಗ್ಲಾಗಿಲ್ಲ ಸಿಗ್ತದೆ.
ಶ್ರೀರಂಗಪಟ್ಟಣಕ್ಕೆ ಹೋಯ್ತಿದ್ನೋ.
ಗೈಸ್, ಸರ್ಪ್ರೈಸ್ ಗಿಫ್ಟ್ ಇದೆ.
ಏನೆಲ್ಲ ಗಿಫ್ಟ್
ಹೇಳಿ ಲೋ, ಕರೆಕ್ಟ್ ಆಗಿ ವಿಡಿಯೋ ಮಾಡ್ಲಾ? ಇದೆ ನೋಡಿ,
ಮಾಡ್ದಲ್ಲ ಡೊಂಗಿ.
ಕೈ ಮುಂದೆ ಇಡ.
ಯಾರ ಬಿಡ್
ಶ್ರೀರಾಮ.
ಏಯ್ ನಿಂತ್ಕೊಂಬದೆ.
ಕೈ ಮುಂದೆ ನೀಡು, ಹಿಂಗೆ ಹಿಂಗ್ ನೀಡು.
ಕೈ ಅಂತ ನೀಡೆ.
ನೀಡೆ, ಎರಡು ಕೈಯಿಂದ ನೀಡೆ.
ಕಲ್ ಕೊಟ್ಬಿಡ್ಬೇಕು.
ಏನಿರ್ಬೋದು ಗೆಸ್ ಮಾಡ.
ಸೀರೆ.
ನೀನ್ ಎಂತ ಗೋಳಿ ನೋಡು, ಒಂಚೂರು
ಏ ಇಲ್ಲ, ಮೂರ್ಗೆ ಹಾಕ.
ಇಲ್ಲ, ನಿಲ್ದಾಣ ಇಲ್ಲ, ಸೀರೆ.
ಇಲ್ಲ.
ಯಾವ್ದೋ ಓಡ್ಸಿರನ್ನವ ಹಣ ಕಲ್ತವನು.
ಇದು ಡ್ರೆಸ್ ಅನ್ಸುತ್ತೆ.
ಅದೇನು?
ಇಲ್ಲ, ಇದು ಸೀರೆನೆ.
ಏ, ಕಣ್ಮುಟ್ ನೋಡು.
ಎತ್ಕೊಂಡ್ಬಿಟ್ಟಿರೋದು.
ಎರಡು ಸೀರೆ ಚೆನ್ನಾಗೈತಾ?
ಚೆನ್ನಾಗಿಲ್ಲ.
ನನ್ ಮೈ ತಿನ್ಕಣೆ, ನಾನು ವಾಪಸ್ ಹೊಂಟೈತೀನಿ.
ಚೆನ್ನಾಗೈತೆ.
ಇದು ಚೆನ್ನಾಗೈತಾ? ಇಷ್ಟ ಆಯ್ತಾ?
ಇದು ಯಾವ ಸೀರೆ? ರೇಷ್ಮೆದಾ?
ಯಾವ್ದೋ ಒಂದು ಅವೆಲ್ಲ ನಿಂಗೆ ಯಾಕ್ಲಾ?
ರೇಷ್ಮೆ ಸೀರೆ ಮಾಡಕ್ ಇಷ್ಟು ಕಾಸು ಕೊಡ್ತೀನಿ.
ಬಲತ್ತೆ ಜಲ್ದಿ.
ಇಷ್ಟ ಆಗ್ಲಿಲ್ಲ.
ಇಲ್ಲ, ಇದೆ ಎತ್ಕೊಬರೋ ಮೂಟೆ ನಂಗೆ.
ಇಷ್ಟ ಆಯ್ತು ಕಣ್.
ಮತ್ ಗೈಸ್, ಅಪ್ಪಿಗೆ ಸೀರೆ ಕೊಟ್ಟಿದ್ದು ನಾನಲ್ಲ, ಅದು ನಾನ್ ತಗೊಬಂದಿದ್ದ ಸೀರೆ ಅಲ್ಲ. ನಮ್ಮ ಮನೆಗೆ ಸಿರ್ಸಿ ಫ್ಯಾಮಿಲಿ ಒಂದು ಬಂದದೆ ಗೊತ್ತಾ? ಇದೇ ಬ್ಲಾಗಲ್ಲಿ ನೋಡಿರ್ತೀರಲ್ಲ ನೀವು. ಸಿರ್ಸಿ ಫ್ಯಾಮಿಲಿ ಅವರು ನಮ್ಮ ಅಮ್ಮಂಗೆ ಅಂತ ಸೀರೆ ತಂದಿದ್ರು. ಅದ್ರಲ್ಲಿ 4 ಸೀರೆನ ತಂದಿದ್ರು. 4 ಸೀರೆಯಲ್ಲಿ 2 ಸೀರೆ ಇಲ್ಲ ಒಂದ್ ಸೀರೆನ ಅಪ್ಪಿ ಕೊಟ್ಬಿಡಿ ಅಂತಂದು ನಮ್ಮಮ್ಮ, ಇನ್ನೊಂದ್ ಸೀರೆನ ಅಪ್ಪಿಗೆ ಕೊಟ್ಬಿಡಿ, 2 ಸೀರೆ ಅವಳಿಗೆ 2 ಸೀರೆ ನಂಗೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಅಪ್ಪಿಗೆ 2 ಸೀರೆ, ನಮ್ಮ ಅಪ್ಪಿಗೆ 2 ಸೀರೆ ಕೊಟ್ಬಿಟ್ಟು ನಮ್ಮಮ್ಮ ಇನ್ನೆರಡು ಸೀರೆ ಮಡಿಕತ್ತು. ಈ ಸೀರೆ ನಾನ್ ಕೊಟ್ಟಿದ್ದಲ್ಲ ಅಪ್ಪಿಗೆ ಅಲ್ಲೇ ಹೇಳೋನು, ಈ ವಿಡಿಯೋದಲ್ಲಿ ಹೇಳ್ತವನಿ ಅಪ್ಪಿಗೆ ಮತ್ತೆ ಜನಗಳಿಗೆ.